ರೀ, ಊಟ ಹಾಕ ಬರೋಣ?
ಏ ಬೇಡಕ ಸುಮ್ಕಿರೀಗ, ಆಮೇಲೆ ಮಾಡ್ತೀನಿ.
ಒಂದು ಸ್ವಲ್ಪ ಮಾಡ್ರಿ.
ಇಲ್ಲಕ್ಕ ಸುಮ್ಕಿರು, ಈಗ ಹೊಟ್ಟೆ ಸಿತಿಯಲ್ಲ, ಆಮೇಲೆ ಮಾಡ್ತೀನಂತೆ.
ಅಯ್ಯೋ ರೀ, ಏನೋ ಹೇಳ್ಬೇಕಾಗಿತ್ತು.
ಏನು ಏನು ಹೇಳು?
ನಾಳೆಗೆ ಏನು ಅಂತ ಗೊತ್ತಾ? ನೆನಪಿರೋದು ನಿಮಗೆ?
ನಾಳೆಯಾ? ಏನು?
ಎಲ್ಲನೂ ಮರ್ತ್ಕೊತೀರಿ ನೀವು.
ಏನು ನಾವು ನಿನ್ನ ಮದುವಾದ ವರ್ಷವ?
ಇಲ್ಲ.
ಮತ್ತೆ ಇನ್ನೇನು?
ಹೋಗಿ ಬೇಡಕತೆ.
ಏಯ್ ಸುಮ್ಮನೆ ಹೇಳು, ನನ್ನ ತಲೆ ತಿನ್ಬೇಡ ನೀನು. ಏನು ಏನು ಅಂದ್ರೆ ನಾನು ಏನು ಹೇಳನೆ? ಯಾವ ವಿಷಯ ಏನು ಹೇಳು?
ಅದು ನಾಳೆಗೆ ಪ್ರಮೋದನ್ ಬರ್ತಡೇ ಅಲ್ವ ರೀ?
ಓ ಅಂಕಲೇ ಅಂತಾನೆ, ಹಂಗಾರೆ ತನ್ನೊಂದು ಬರ್ತಡೆ ನೀನು ನಾಳೆಗೆ?
ಹ್ಞೂ, ಅವಳದು ಬರ್ತಡೇನೆ.
ಏನೋ ಒಂದು ಒಳ್ಳೆ ದಾರಿಲಿ ಹೋಗಿದ್ರೆ ಬಿಡತ್ತದು. ಹೆಂಗೂ ನಮ್ಮ ಮಗ ಅಂತಲೇ ಗೊತ್ತಿದ್ದು ನಾನು ನನ್ನ ಮಗಳ ಥರ ನಾನು ಸಾಕ್ನಿಲ್ವಾ ಬಿಟ್ಟಿದ್ದ ಅದನ್ನ ಅಷ್ಟು ಚೆಂದಾಗಿ ನೋಡ್ಕೊಂಡೆ. ಆದರೆ ಅದಕ್ಕೇನು ನಿಯತ್ತು ಅನ್ನೋದು ಬರ್ನಿಲ್ವಲ್ಲೇ.
ಅಯ್ಯೋ ಬರ್ತದೆ ಅವಳಿಗೆ, ನೀ ಎತ್ತರೆ ನೀ ಎತ್ತಾರೆ ಬರ್ತದೆ ಕಣಪ್ಪ ಅವಳಿಗೆ. ನೀ ಎತ್ತು ಹೊಸಿ ನೀ ಎತ್ತಾಗಿದ್ದಾಳೆ ಅವಳು, ಮಾಡು ಬಂಗವ ಅವಳನ್ನ ಬ್ಯಾಕ್ ನೆನ್ಸ್ಕೊಂಡಿಗೆ. ಅಲ್ಲ ಕಣ್ಮರಿಯ, ಅವ್ರು ಅವ್ನ ಹೊಟ್ಟೆಲಿ ಹುಟ್ಟಿದ್ರು ಸಾಕ್ತೋಳು ನಾನಲ್ವಾ, ನೀವಲ್ವಾ? ನಾವು ಅಷ್ಟು ಚೆನ್ನಾಗಿ ಎಷ್ಟು ಪ್ರೀತಿಯಿಂದ ಅಷ್ಟು ಅಷ್ಟು ಚೆನ್ನಾಗಿ ಸಾಕಿದ್ಕು ಯಾವುದು ಪ್ರಯತ್ನ ಮಾಡಿದ್ಲು? ಆ ಮಕ್ಕಳನ್ನ ಬಿಟ್ಟು ಹೋಗೋಕ್ಕೆ ತೊಡಗಲ್ ಮುಂಡೆಗೆ ಹೆಂಗೆ ಮನ್ಸ್ಬತ್ತು ಹೇಳಿ. ಥೂ, ಅವಳು ಕಳ್ಸುಡ ಹೂವ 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 ಎಂತೇಳಪ್ಪ ಅವಳು. ನಿಜವಾಗ್ಲೂ ಅಂತ ತಾಯಿ ಯಾವ ಶತ್ರುಗಳಿಗೂ ಬೇಡಕಣ್ರಿ. ಅದೇನು ಕರ್ಮ ಮಾಡಿದ್ವು ಕಣೆ ಮಕ್ಳುಗಳು ಒಟ್ಟಿಗೆ. ಅಯ್ಯಪ್ಪ, ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ.
ಚೆನ್ನಾಗಿ ತಾನೆ ಕುಡಿತಾನೆ ಅಲ್ಲ?
ಹ್ಞೂ ಚೆನ್ನಾಗವೆ. ಅಯ್ಯೋ ನನ್ನ ಮಗಳು ಯಪ್ಪ ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ ಗೊತ್ತ್ರಿ. ಅವಳ ಮಗಿಗೊಂಥರ ಆ ಮಕ್ಳಿಗೊಂಥರ ನೋಡ್ಕೊಳಕ್ಕಿಲ್ವಲ್ಲ, ನಾನು ನೋಡ್ತೀನಿಲ್ಲ. ಮೂರಕ್ಕೂ ಒಂದೇ ಸಮ. ತನ್ನ ಹೊಟ್ಟೆಲಿ ಹುಟ್ಟಿದ ಮಗಿನ್ಗೂ ಹಂಗೆ ನೋಡ್ಕೊತಾಳೆ, ಅವೆರಡು ಮಕ್ಕಳನ್ನೂ ಹಂಗೆ ನೋಡ್ಕೊತಾಳೆ. ಅಯ್ಯೋ ನನ್ನ ಮಗಳು ಭಾಗ್ಯವತಿ ಹೆಂಗೆ ಕಣವ. ಅಯ್ಯಪ್ಪ, ದೇವರು ದೇವ್ರಿಗೂ ಮನ್ಸಲ್ಲಿರೋಂಥ ಗುಣಗಳು ಅವಳಲ್ಲಿರೋದು ನಿಜವಾಗ್ಲೂ. ಯಾರು ತಾನೇ ನಮ್ಮ ಮಕ್ಕಳು ಅವ್ರ ಮಕ್ಕಳು ಅಂತ ವಿಂಗಡ್ಸಕ್ಕಿಲ್ವ? ಒಂದು ಮೂರು ಮಕ್ಕಳನ್ನೂ ಅಷ್ಟೇ ಚೆನ್ನಾಗಿ ನೋಡ್ಕೊತಾಳೆ ಕಣ್ರಿ.
ಹೆಂಗೋ ನೋಡ್ಕೊಳ್ಳಿ ಬಿಡು ಪಾಪ. ಈಗ ಅವಳು ಮಾಡೋ ತಪ್ಪಿಗೆ ಮಕ್ಳು ಹೊಸ ಮಕ್ಳು ಏನು ಮಾಡವಲೇ, ಏನು ಮಾಡವು ಹೇಳು?
ಅಯ್ಯೋ ಅದೇ ಅಲ್ವಾ, ಅದಕ್ಕೆ ತಾನೇ ನಾನುವೇ ಅದಕ್ಕೆ ಅತ್ತಾಗೆ ನೋಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದು.
ಹೆಂಗೋ ನೋಡ್ಕೊಳ್ಳಿ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ, ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ. ಮಕ್ಳೇನು ಮಾಡಿದವು ಅಂತ ಕರ್ಮಗಿಡಿ ಹೊಟ್ಟೆಗಳಲ್ಲಿ ಹುಟ್ಟ ಮೇಲೆ ಅನ್ಭವಿಸ್ಲೇಬೇಕಲ್ವ ಪಾಪ ಅವೇ. ಅಲ್ಲ ಛೇ, ಇನ್ನೂ ಪ್ರಪಂಚ ಕಂಡು ಮಕ್ಕಳನ್ನ ಈಗ ಬಂದಿರೋ ಮಕ್ಕಳನ್ನ ಅವಕ್ಕೆಲ್ಲರೇ ತಾಯಿ ಆದವಳು ಒಂದು ಒಳ್ಳೆ ದಾರಿಗೆ ಬೆಳೆಸಿ ಒಂದು ಒಳ್ಳೆ ಜೀವನ ಕೊಡಬೇಕು ಅಂತ ಎಂಥ ತಾಯಿ ಆಸೆ ಮಾಡ್ತಾಳೆ. ಇವಳು ಎಂತ ಕಿತ್ತೋ ತಾಯಿ ಇವಳು, ದರ್ದ್ರ ಬಡ್ಡಿದು.
ಕೇಡ್ಗಾಲ್ ಮುಂಡೆ ಸುಮ್ಕಿರಿ, ಕೇಡ್ ಬಂದು ಆಡ್ತದೆ, ಕೇಡ್ ಬಂದೊಳಗೆ ತೊಡಗಾಲ್ ಮುಂಡೆ ತೊಡಗಾಲ್ ಮುಂಡೆ ಕೇಡು ಕೇಡ್ ಬಂದೊಳಗೆ ಆಡ್ತಾಳಕ್ಕ ಸುಮ್ಕಿರಿ.
ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಡ್ತದೆ ಕಲೆ ಇದ್ರ ಬಗ್ಗೆ ನೆನ್ಸ್ಕೊಳಕ್ಕೂ. ಎಷ್ಟೆಲ್ಲ ಚೆನ್ನಾಗಿ ಸಾಕ್ತು, ಎಷ್ಟೆಲ್ಲ ಆಸೆ ಮಾಡ್ದು, ಅಲ್ಲ ಒಂಚೂರುವೇ ಬುದ್ಧಿ ಅನ್ನೋದೇ ಇಲ್ವಲ್ಲ ಇದಕ್ಕೆ ಬಿಡತ್ತದಕ್ಕೆ. ಇದಕ್ಕೆ ಯಾವ ಥರ ಬುದ್ಧಿ ಕಲ್ತದ ನೋಡು ಲೋಪರ್ ಬಡ್ಡಿದು. ಎಲ್ಲಿದ್ದಾಳಂತೆ?
ಎಲ್ಲಿದ್ದಾಳೋ ಅವು ಮುಂಡೆ ಕರ್ಕೊ ಹೋಗಿದ್ದಾಳಂತೆ, ಎಲ್ಲಿದ್ದಾರೋ ಯಾರು ಗೊತ್ತು. ಫೋನ್ ಮಾಡಿದ್ರಂತೆ. ಇವಳು ಧಾರಾವಾಹಿಗೆ ಅವಕಾಶ ಸಿಕ್ಕದೆ ಅನ್ಕೊ ಹೊಂಟೋದ್ಲು. ಅದು ಯಾವನ್ ಫೋನ್ ಮಾಡಿದ್ನೋ, ಹೋದ್ಮೇಲೆ ಅದು ಗೊತ್ತಾಗದೆ. ಈಗ ಎಲ್ಲಿದ್ದಾರೋ ಯಾರು ಗೊತ್ತು. ಯಾಕೆ ಯಾಕೆ ತಲೆಗೆಡ್ಸ್ಕೋಬೇಕು? ಸುಮ್ ಕುತ್ಕೊಳ್ಳಿ. ಅವನುವೇ ಬೇಡ ಅಂದ್ಬಿಟ್ಟು ಬೆಂಗ್ಳೂರು ಹೊಂಟೋದಂತೆ, ಅವಳು ಸಾವಾಸ ಬೇಡ ಅಂತ. ಹೆಂಗೋ ಮಕ್ಕಳನ್ನ ಒಂದು 9 ತಿಂಗಳು ಸಾಕೊಟ್ರೆ ಆಮೇಲೆ ಸಾಕತ್ತಾರ ಅವರೇ ಪಾಪ. ಅಯ್ಯೋ ಅಮ್ಮನುವೆ ಅಕ್ಕನುವೆ ಪಾಪ ಇಲ್ಲೇ ಇಲ್ವವ. ಛೇ ಬೇಡ ಸುಮ್ಕಿರಕಂದ್ರೆ ನಮ್ಮ ಇದನ್ನ ಬಟ್ಟೆನೂ ಒಗಿತಾವ್ರೆ, ಎಲ್ಲಾರು ಸೇರಿಸಿ ಒಗೆಯೋದು ಇದು ಮಾಡೋದು ಪಾಪ ಎಲ್ಲ ಕೆಲಸನೂ ಮಾಡ್ತದೆ. ಹೊಟ್ಟೆ ಉರಿತದೆ ನನಗೆ.
ಅಯ್ಯೋ ಜಾಸ್ತಿ ಕೆಲಸ ಮಾಡಿಸ್ಬಿಡಕಲೆ ನೋಡು, ಅವ್ರ ಮನೆ ಇರೋದಕ್ಕೆ ಈ ಪಟ್ಟಿ ಕೆಲಸ ಮಾಡಿಸ್ತಾರೆ ಅನ್ಕೊಳಕಿಲ್ವಾ?
ಅಯ್ಯೋ ನಾನೇನು ಮಾಡೋನ್ನ ಮಾಡಬೇಡಿ ಅಂತಾನೆ ಅಂದಿದ್ದು ಕಣ್ರಿ.
ಹ್ಞೂ, ಸರಿ ಸರಿ.
ರೀ, ನಾಳೆಗೆ ಹೋಗಿ ನೋಡ್ಕೊ ಬರೋದ ಅವನ್ನ.
ಯಾರುಂದ್ಲೇ?
ಪ್ರಮೋದನ.
ಅವನ್ನೇ ನೋಡಕ್ ಹೋದಿ, ಹೋಗು, ಮಾಡಕ್ಕೆ ಕೆಲ್ಸಿಲ್ವಾ?
ಬರ್ತಡೆ ಅಂತಲ್ಲ, ಹೋಗ್ಬಿಟ್ಟು ನೋಡ್ಕೊಂಡು ಏನೋ ತೆಗೆದುಕೊಟ್ಬಿಟ್ಟು ಬರೋದ.
ಹ್ಞೂ, ತೆಗೆದು ಕೊಡ್ತಾರೆ. ಏನು ಅವ್ವ ಅಪ್ಪ ಅಂತ ಏನೋ ಆಸೆ ಮಾಡ್ತಾನಲ್ಲ ಅವನು, ಅದಕ್ಕೆ ತೆಗೆದು ಬೇರೆ ಕೊಡ್ತಾರೆ ಕಣ್, ಹೋಗು.
ಅಯ್ಯೋ, ಹಂಗಂದ್ರ ಆತದ? ಏನು ಮಾಡಿರಿ, ತಿಳುವಳಿಕೆ ಕಮ್ಮಿ, ಹಂಗ ಆಡ್ತದೆ. ಹಂಗ ಅನ್ಕೊಂಡು ನಾವು ಆಡಿದ್ರ ಆತದ?
ಹ್ಞೂ, ತೆಗೆದು ಕೊಡ್ತಾರೆ ನನ್ನ ಮಗನಿಗೆ. ಏನೋ ಅಪ್ಪ ಅವ್ವ ಅಂತ ಪ್ರೀತಿ ಮಾಡ್ತಾನಲ್ಲ ಅದಕ್ಕೆ.
ರೀ, ಹೇಳಿ ಸರಿಯಾಗಿ ನೀವು. ಒಳ್ಳೆ ಸುಮ್ಮನೆ ತಮಾಷೆ ಮಾಡ್ಬಿಡಿ ನನಗೆ.
ನಾನು ಯಾಕೆ ತಮಾಷೆ ಮಾಡನ್ಲೇ? ಇದೊಳ್ಳೆ ಸರಿ ಆಯಿತು, ಹೋಗು. ಆವತ್ತೇ ಬುಕ್ ಮಾಡಿ ಬಂದಿಲ್ವಾ?
ಏನ?
ಅವತ್ತು ಯಾರನ್ನ ಡಾಕ್ಯುಮೆಂಟ್ಸ್ ಇಸ್ಕೊಂಡಲ್ಲ, ಯಾಕೆ ಇಸ್ಕೊಂಡಿದ್ದೆ ಗೊತ್ತಾ?
ಏನು?
ಏ ಏಯ್, ಹೋಗು ದಡ್ಡ.
ಏನು ಹೇಳ್ರಿ?
ಅಯ್ಯ, ಕೂಟ್ರು ತಗೊಳೋದ ಅವ್ನಿಗೆ ಅಂದ್ಬಿಟ್ಟು ಹೋಗಿ ಕೂಟ್ರು ಬುಕ್ ಮಾಡಕ್ಕೆ ಹೋಗಿದ್ದಿಲ್ಲ ಅವತ್ತು, ನಿನ್ಗೆ ಗೊತ್ತಿದ್ದಿಲ್ಲ. ನಿನ್ಗೆ ಹೇಳೋದೇ ಬೇಡ ಅನ್ಕೊಂಡಿದ್ದೆ, ನೀನೇ ಕೇಳಿಕೆ ಇವತ್ತು ಹೇಳ್ತಿರೋದು ನಾನು.
ಓ, ಮಗನ ಸರ್ಪ್ರೈಸ್ ಕೊಡಕ್ಕೆ. ಸರಿ ಸರಿ, ಎಷ್ಟು?
2 ಲಕ್ಷ ಕಳೆ.
2 ಲಕ್ಷದ? ಹ್ಞೂ, ಸರಿ ಸರಿ.
ಅದಕ್ಕೆ ನಾಳೆಗೆ ಅವ್ನಿಗೆ ಹೇಳ್ಬೇಡ ನೀನು, ಹಿಂಗೆ ಕೂಟ್ರು ಗಿಟ್ರು ಆರ್ಡ್ರ್ ಮಾಡೋದು ನಿಮ್ಮ ಅಪ್ಪ ಅಂತ ಹೇಳ್ಬಿಟ್ಟು ಹೇಳ್ಬೇಡ. ಹೋಗ್ಬಿಟ್ಟು ಒತ್ಲಂತ ಇದ್ರೆ ರೆಡಿ ಆಗ್ಬಿಡು. ಅವರು 11, 11:30 ಅದಕ್ಕೆಲ್ಲ ಕೊಡ್ತೀವಿ ಅಂದವ್ರೆ. ತಗೊಂಡು ಹೋಗ್ಬಿಟ್ಟು ಅಲ್ಲಿಗೆ ಅವ್ರ ಊರಿಗೆ ತಗೊಂಡೋಗದೆ ಕೊಳ್ಳೆಗಾಲಕ್ಕೆ ಹೋಗ್ಬಿಟ್ಟು ಬರೋಕ್ಕಾಯ್ತದೆ.
ಹ್ಞೂ, ಸರಿ ಕಣ್ರಿ, ಆಯಿತು. ನೀವು ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ, ಹೇಳ್ಬೇಕು ತಾನೇ. ನಂಗೆ ಹಂಗೂ ಒಂದು ಮನ ಈ ಆಧಾರ್ ಕಾರ್ಡು, ಡ್ರೈವಿಂಗ್ ಇದು ಅದು ಇದು ಅಂತ ಏನೋ ಇಸ್ಕೊತಾವ್ರಲ್ಲ, ಯಾಕೆ ಏನು ಕತೆ ಅನ್ಕೊಂಡು ಹಂಗೂ ಅಷ್ಟು ತಲೆ ಓಡ್ನಿಲ್ಲ. ಏನೋ ಮಾಮೂಲಿ ನಿಮ್ಮ ಕೂಟ್ರದು ರಿನವಲ್ ಗಿನವಲ್ ಮಾಡಿಸ್ಬೇಕೇನೋ ಅದ್ಕಂಡು ಕೇಳ್ತಾರೆ ಅನ್ಕೊಂಡಿದ್ದೆ ನಾನು. ದೇವ್ರಂಗುವೆ ನನಗೆ ಗೊತ್ತೇ ಇಲ್ಲ, ಬರ್ತಡೇ ನೆನಪಿತ್ತ.
ನೆನಪಿಲ್ವಾ? ಮಾಡ್ತಿದ್ದಿಲ್ವ ಅವಳಿಗೆ ತನೋಗಿ ವರ್ಷ ವರ್ಷಕ್ಕೂ? ಏನು ಮಾಡಿ ಬುಡ್ಡತ್ತದು ಒಳ್ಳೆ ರೀತಿ ಕಲ್ತ್ಕೊಂಡು ಹೋಗಿದ್ರೆ ಬುದ್ಧಿಯ. ನಾವೇ ಮೊದ್ಲಂಗೆ ನೋಡ್ಕೊತಿದ್ವ, ಈಗ ಗೊತ್ತಿದೆ ತಾನೆ ನಾನು ನೋಡ್ಕೊಂಡಿದ್ದು. ನನ್ನ ಮಗಳೆಲ್ಲ ನಾವು ವಿಷಯ ಗೊತ್ತಿದ್ದೆ ನಾನು ನೋಡ್ಕೊಂಡಿದ್ದರಲ್ಲಿ. ಇವತ್ತು ಈಗೇನು ಬೇಡ ಅಂದ್ಬಿಡ್ತಿದ್ದೆ ನಾನು. ಅದೇನು ಮಾಡಿ ಆ ಬಡ್ಡತ್ತಕ್ಕೆ ನಿಯತ್ತಿಂದ ಇರಕ್ಕೆ ಬರ್ನಿಲ್ಲ.
ಅಯ್ಯೋ ಬಿಡ್ರಿ, ಪರವಾಗಿಲ್ಲ. ಏನು ಮಾಡಿರಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಅದದ? ಸುಮ್ಮನಿರಿ. ಹೋದೋಳು ಹೋದ್ಲು, ಹೆಂಗೋ ಮಕ್ಳವಲ್ಲ, ಅವನೇ ನೋಡ್ಕೊಳ್ಳೋದು, ಇನ್ನೇನು ಮಾಡಿರಿ? ನೀವೇನಾದ್ರು ಅನ್ಕೊಳ್ಳಿ, ನಾನು ಅವಳನ್ನ ಮನ್ಸಿಂದ ಕಿತ್ತಾಕ್ಬಿಟ್ಟೆ ಕಣ್ರಿ. ನಾನು ಚೆನ್ನಾಗಿ ಸಾಕಿಟ್ಟಿಲ್ವ ಅವಳನ್ನ? ಒಟ್ಟು ನನಗೆ ಗೊತ್ತಿದ್ದಿಲ್ಲ, ನನ್ನ ಮಗ ಅಂತಾನೆ ನಾನು ಚೆನ್ನಾಗಿ ಸಾಕಿದೆ. ಪಾಪ ನಿಮ್ಗೆ ಗೊತ್ತಿದ್ದು ನೀವು ಅಷ್ಟು ಆಸೆ ಮಾಡ್ಕೊಂಡು ಅವಳು ಕೇಳಿದ್ದು, ಅವಳು ತಿಂದಿದ್ದು ಉಂಡಿದ್ನೇ ನೀವು ಕೊಡ್ಸಿದ್ರಿ, ತಿನ್ಸಿದ್ರಿ.
ನನಗೇಂತ ಗೊತ್ತು ನಿಜವಾಗ್ಲೂ ಅವಳು ಈಗ ಮುಖ ಬದಲಾಯಿಸೋಳೆ ಅನ್ನೋ ವಿಷಯ ಗೊತ್ತಿಲ್ಲ ನನಗೆ. ಮುಖ ಸತ್ತಕ್ಕದೆ ಅಂದ ತಕ್ಷಣ ಕೊಟ್ಲಲ್ಲ ಅವಮ್ಮ, ಪಾಪ ಅವಳ ಮಗಿನ ಕಿತ್ತಿ ನಮ್ಗೆ ಕೊಟ್ಲಲ್ಲ ಅಂದ್ಕೊಂಡು ನನಗೆ ಭಾಳ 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 ಅವು ಪ್ರೀತಿ ಬಂದ್ಬಿಡ್ತವೆ ಮಗಿನ ಮೇಲೆ, ಚೆನ್ನಾಗಿ ನೋಡ್ಕೋಬೇಕು ನಾವು ಅಂತ. ಇವ್ರು ಈ ಥರ ದುರುದ್ದೇಶ ಇಟ್ಕೊಂಡವ್ರೆ ಅನ್ನೋದು ನನಗೇನು ಗೊತ್ತವ?
ಅಯ್ಯೋ ಬುಡಿ, ಪರವಾಗಿಲ್ಲ. ಅದೊಂದು ದಾನ ಧರ್ಮ ಅನ್ನೋದಿದ್ರೆ ನಮ್ಮ ಮಕ್ಕಳನ್ನ ಎಲ್ಲರೂ ದೇವರು ಕಟಾಯಿಸ್ತಾನೆ. ಪರವಾಗಿಲ್ಲ ಬಿಡ್ರಿ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋಬೇಕು?
ನಾಳೆಗೆ ಡೆಲಿವರಿ ಸಿಕ್ಕದು ಏನಂತ ಕೇಳಬೇಕು. ಕೊಡಿಲಿ ಇದನ್ನ ಒಂಚೂರು ನಾಷ್ಟ ಕೊಡಿಲಿ, ಹೋಗ್ಬಿಟ್ಟು ಬರ್ತೀನಿ. ಯಾಕೆ ಹೇಳ್ಬೇಡ, ಆಮೇಲೆ ಫೋನ್ ಗೀನ್ ಮಾಡಿ ಹೇಳ್ಬಿಟ್ಟಾರು, ಅವ್ನು ಸರ್ಪ್ರೈಸ್ ಕೊಡಬೇಕು.
ಹ್ಞೂ ಸರಿ ಬಿಡಿ, ಹೇಳಕ್ಕಿಲ್ಲ.
ಲಾ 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 ಲಾ.
ರೀ, ಅವನೇ ಮಾಡ್ತಾವನೆ.
ಎತ್ತು ಎತ್ತು, ನನ್ನ ಬರ್ತಡೆಗಿರ್ತಾರೆ ಅಂತ ಅವ್ನು ಗೊತ್ತು, ಅವ್ನು ಬರ್ತಡೆ ಗೊತ್ತೇ ಇಲ್ವೇನೋ ನಂಗಿರು ನೀನು.
ನೀವೇ ಮಾತಾಡಿ.
ಹಲೋ ಹಲೋ, ಏನಪ್ಪ ಚೆನ್ನಾಗಿದೆಯಪ್ಪ? ಹ್ಞೂ ಚೆನ್ನಾಗಿನಿ ಕಣ್ ಮಗನೇ, ನೀನು ಹಂಗಿದ್ದಿ? ಹ್ಞೂ ನಾನು ಚೆನ್ನಾಗಿನಕ್ಕು. ಹ್ಞೂ ಅಮ್ಮ ಚೆನ್ನಾಗಿದ್ದ? ಹ್ಞೂ ಚೆನ್ನಾಗವಳು ನಿಮ್ಮ ಅಮ್ಮನಿವೆ. ಹ್ಞೂ ಚೆನ್ನಾಗದೆ ಚೆನ್ನಾಗದೆ. ಏನು ಮಾಡ್ತಾಯಿದ್ದು? ಏನು ಒಳಗಿದ್ದಾಳೇನೋ, ಏನು ಹೇಳು. ಅದು ನಾಳಿಕ ಏನು ಅಂತ ಗೊತ್ತಾ? ನಾಳಿಕೇನು, ನಾಳಿಕೆ ಯಾವ ಮಕ್ಕಳ ದಿನಾಚರಣೆನೂ ಆಗೋಯ್ತು. ನಾಳಿಕೆ ಏನಿದ್ದದ್ದು ಏನೂ ಇಲ್ಲ, ಭಾನುವಾರ. ಹಂಗಲಕಪ್ಪ, ಸರಿ ಬಿಡಿಯಪ್ಪ. ಅದಕ್ಕಪ್ಪ ಏನು ಮಗ, ಅದೇನು ಹೇಳು. ಹಾಂ, ಏನಿಲ್ಲ. ಯಾಕ್ಲ ಮಗ, ಅದೇನು ಹೇಳಪ್ಪ? ಏನಿಲ್ಲ ಬಿಡಪ್ಪ, ಏನಿಲ್ಲ. ಕೊಯ್ ಕೊಯ್ ಕೊಯ್. ಬಿಡಿದಕ್ಕೂ ಅಪ್ಪ ಮಾಡ್ಕೊಬಿಟ್ಟಕ ನಮಿ.
ಅಯ್ಯೋ ರೀ, ಹೇಳಿವ್ರಿ ನೀವು ನಾಳೆಗೆ ನಿನ್ ಬರ್ತಡೆ ಅಂತ ಹೇಳಕ್ಕಾಯ್ತಿಲ್ವಾ?
ಬೇಡ ಸುಮ್ನಿರಮಿ, ಸರ್ಪ್ರೈಸ್ ಕೊಡೋದ ಸುಮ್ಕಿರು. ಯಾಕೆ ಹೇಳೋದು ಇಲ್ಲೇ ಕ್ವಾಪತ್ಕೊಬಿಟ್ಟ. ನಾಳೆಗೆ ಏನು ಅಂತ ಕೇಳ್ದ, ಏನು ನೀವೆಲ್ಲ ಕ್ವಾಪತ್ಕೊಬಿಟ್ಟ.
ಅಯ್ಯೋ, ಕತೆ ನನ್ನ ಮಗ. ಅಯ್ಯೋ, ನಿಜವಾಗ್ಲೂ ನೀವು ಈ ಥರ ಸರ್ಪ್ರೈಸ್, ನನಗೆ ಸರ್ಪ್ರೈಸ್ ಆಯ್ತು ನಂಗೆ ದೇವ್ರನಿಗೂ.
ಸರಿ ಸರಿ, ಹೇಳ್ಗಿರ್ಬಿಟ್ಟು ಆಮೇಲೆ ಫೋನ್ ಮಾಡಿ ನಿಮ್ಮ ಅಪ್ಪ ಕುಡ್ತದೆ ಹಂಗೆ ಹಿಂಗೆ ಅಂದ್ಬಿಟ್ಟು. ನಾಳೆಗೆ ಹೋಗಿ ಒಂದು 11:30 ಹೊತ್ತಿಗೆ ರೆಡಿ ಆಗ್ಬಿಡು ಬೇಗ. ಏನೋ ನಾಷ್ಟ ಗೀಷ್ಟ ಮಾಡ್ಕೊಟ್ಬಿಟ್ಟು ಇದು ಮಾಡು.
ಸರಿ ಬಿಡಿ ಆಯಿತು. ಯಾರಿಗೂ ಹೇಳಕ್ಕಿಲ್ಲ, ಎಲ್ಲ ಮೈಸೂರಿಗೆ ಹೋಗಿ ಬರ್ತೀವಿ ಅಂದ್ಬಿಟ್ಟು ಹೋಗದ ಅಲ್ವಾ?
ಹ್ಞೂ ಹ್ಞೂ, ಹಂಗೆ ಮಾಡು ಮತ್ತೆ.
ಸರಿ ಕಣ್ರಿ, ಆಯಿತು. ನಿಜವಾಗ್ಲೂ ನನಗಂತೂ ಭಾಳ ಖುಷಿ ಆಯ್ತು ಕಣ್ರಿ.
ಅಯ್ಯೋ ಹೋಗವ ಆಯಿತು. ಓ, ಹಂಗಾರೆ ಏನಾರು ಕೊಡ್ನಿಲ್ಲ ಅಂದ್ರೆ ನಾನು ಬಿಡಿವ ನೀನು? ಓ ಸರಿ ಕಂದ್ಬಿಡು.
ನನ್ಗೆ ಗೊತ್ತಿಲ್ವಾ, ನೀವು ತನುನೇ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರಿ. ಈಗ ಸ್ವಂತ ಮಗ ಅಂತ ಗೊತ್ತಾದ ತಕ್ಷಣ ಅವ್ನು ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ, ಅವ್ನು ನೋಡ್ಕೊಳಕ್ಕಿಲ್ಲ ನೀವು. ನನ್ಗೆ ಗೊತ್ತಿತ್ತು ಏನಾರು ಒಂದು ಹಿಂಗೆ ಮಾಡ್ತೀರಿ ಅಂತ.
ಸರಿ ಆಯಿತು ಹೋಗು, ನಾಷ್ಟ ತರೋಗಿಲ್ಲ ಒಂಚೂರ. ಮೈಸೂರಿಗೆ ಹೋಗ್ಬಿಟ್ಟು ವಿಚಾರಿಸ್ಕೊ ಬರ್ತೀವಿ. ಆಮೇಲೆ ನಾಳೆ ಕೊಡ್ಗಿಡ್ದಂಗೆ ಆಗ್ಬಿಟ್ಟಾರ ಆಮೇಲೆ.
ಹ್ಞೂ ಸರಿ ಆಯಿತು. ದೋಸೆ ಉಯ್ಕೊ ಬರ್ತೀನಿ ತಡೀರಿ.
ಹ್ಞೂ ಸರಿ, ಉಯ್ಕೊಬ್ರಗು ಚೆನ್ನಾಗಿ ನೋಡ್ಕಲೆ. ಆಮೇಲೆ ಮೂರು ಐಕ್ಳಿಗೆ ಹಾಲು ಕುಡಿಸ್ತಾಳೆ. ಆಮೇಲೆ ಹೊಟ್ಟೆ ತುಂಬ ಊಟ ನಾಷ್ಟ ಟೈಮ್ ಟೈಮ್ ಕೊಡ್ರಲೇ ದೇವಗಾಚಾರ ಆಮೇಲೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಕಣ್ರಿ. ಚೆನ್ನಾಗಿ ಊಟ ಮಾಡ್ತಾಳೆ, ಆ ಥರ ಏನಿಲ್ಲ ಸುಮ್ಕಿರಿ. ಅಯ್ಯೋ ರೀ, ಹಾಲು ಕುಡಿಸಿದಷ್ಟು ಒಳ್ಳೇದೇ, ಅವಳಿಗೆ ಆರೋಗ್ಯಕ್ಕೆ ಒಳ್ಳೇದು ಕಣ್ರಿ. ತಾಯಿ ಹಾಲು ಎಷ್ಟು ಕುಡಿಸ್ತಾರೋ ಅಷ್ಟೇ ಆರೋಗ್ಯಕ್ಕೆ ಒಳ್ಳೇದು. ಮುಂದಕ್ಕೆ ಯಾವುದೇ ಥರ ತೊಂದರೆನೂ ಬರೋಕಿಲ್ಲ. ಪ್ಯಾಸನು ಗೀಸನು ಅನ್ಕೊಂಡು ಹಾಲು ಕುಡಿಸ್ದಂಗೆ ಕುಡಿಸ್ದಂಗೆ ಆರೋಗ್ಯ ಹಾಳು ಮಾಡ್ಕೊತವೆ. ನನ್ನ ಮಗಳು ನೋಡು, ಮೂರು ಐಕ್ಳಿಗೆ ಹಾಲು ಕುಡಿಸ್ತಾಳೆ, ಎಷ್ಟು ಚೆನ್ನಾಗಿ ಇದ್ದಾಳೆ ನೋಡ್ಕೊಳ್ಳಿ ನೀವೇ. ಏನಂತೆ?
ಸರಿ ಆಯಿತು ಹೋಗು ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.